ಹಲೋ ಮೇಡಮ್, ನೀವು ಬುಕ್ ಮಾಡಿರೋ ಐಟಮ್ ಬಂದಿದೆ, ಇಲ್ಲಿ ಹೊರಗಡೆ ನಿಂತಿದ್ದೀನಿ, ಬಂದು ತಗೊಂತೀರಾ ಮೇಡಮ್? ಅಯ್ಯೋ, ಏನು ಮಾಡೋದು? ನಾನು ಬೇರೆ ಕ್ಯಾಶ್ ಆನ್ ಡೆಲಿವರಿ ಹಾಕ್ಬಿಟ್ಟಿದ್ದೀನಿ, ಕೈಯಲ್ಲಿ ಕಾಸಿಲ್ಲ, ಏನು ಮಾಡೋದು?
ಯಾರಮ್ಮ ಫೋನಲ್ಲಿ?
ಹಾಂ ಹಾಂ, ಹೆಂಗಾರ ಮಾಡಿ ನಮ್ಮ ಅಮ್ಮನ್ನ ತಗ್ಲಕ್ ಬಿಡಬೇಕು. ಅದೇನಿಲ್ಲಮ್ಮ, ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ, ಅವರು ಬಂದವರಂತೆ, ಇಲ್ಲಿ ಹೊರಗಡೆ ಗೇಟ್ ಹತ್ರ ಅವರಂತೆ. ನೀನು ಹೋಗಿ ತಗೊಂಬಂದ್ಬಿಡ್ತೀಯಾ?
ಹಾಂ, ಅಷ್ಟು ತಾನೇ ಬಿಡು. ನಿನಗೆಲ್ಲ ದಿನ ಇರುತ್ತಲ್ಲಿ, ನಾನು ಹೋಗಿ ತೊಗೊಂಬರ್ತೀನಿ ಬಿಡು.
ಅದೇ ಅಂಗಡಿಗೆ ಹೋಗಿ ಬರೋಷ್ಟರಲ್ಲಿ ನೀವು ಯಾಕೆ ಇಲ್ಲಿ ಬಂದಿದ್ದೀರಾ?
ಏನೋ ಪಾರ್ಸಲ್ ಬರುತ್ತಂತೆ, ನನ್ನ ಮಗಳು ಹೇಳಿದ್ಲು, ತೊಗೊಳಕ್ಕೆ ಬಂದೆ.
ಅತ್ತೆ, ನಿನ್ನ ಮಗಳ ಬೇಡತ್ತೆ, ನೀನು ಅವಳೇ ಕಳ್ಸಬೇಕಾಗಿತ್ತಾನೆ, ನೀನು ಯಾಕೆ ಬರಕ್ ಹೋದೆ?
ಹಾಂ, ನನ್ನ ಮಗಳಿಗೆ ನಾನು ತರಬಾರ್ದಾ? ಹ್ಞೂ, ನಾನು ತರ್ತೀನಿ.
ಸರಿ ಅತ್ತೆ, ಹಾಗಾದ್ರೆ ನಿಮ್ಮ ಇಷ್ಟ. ಮೇಡಮ್, ಸುಜಾತ.
ಹಾಂಪ, ನನ್ನ ಮಗಳೇ. ಹಾಂ, ಕೊಡು ಪಾರ್ಸಲ್.
ಮೇಡಮ್, ಇದು ಟೋಟಲು 1700 ರೂಪಾಯಿ ಆಗಿದೆ ಮೇಡಮ್, ಅಮೌಂಟ್ ಕೊಟ್ಬಿಡಿ.
ಹಾಂ, ಯಾರನ್ನ ಯಾಮರ್ಸಿದ್ಯಾ ನೀನು? ನನಗೆಲ್ಲ ಇದೆಲ್ಲ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಹ್ಞೂ, ನನ್ನ ಮಗಳು ಫಸ್ಟೇ ಕಾಸು ಕೊಟ್ಟಿರ್ತಾಳೆ, ಕೊಡಿ ಈಗ.
ಇಲ್ಲ ಮೇಡಮ್, ಹಂಗೇನಿಲ್ಲ. ಇದು ಬಂದು ಕ್ಯಾಶ್ ಆನ್ ಡೆಲಿವರಿ ಅಂತ ಹಾಕಿದ್ರು ಅವರು. ಕ್ಯಾಶ್ ಕೊಟ್ಮೇಲೆ ನಾವು ಕೊಡೋಕ್ಕಾಗೋದು. ಕ್ಯಾಶ್ ಕೊಡಿ ಮೇಡಮ್.